ಜೋರಾಗಿ ಉಸಿರು ತೆಗೆದುಕೊಳ್ತಾ ಹಾಗೆ ಸ್ತಬ್ಧವಾಗಿದ್ದ ವಿರಾಟ್ನ ಬಳಿ ನಿಖಿಲ್ ಬಂದು, ಏ ಚಂದನ ಅಂತಾನೆ. ಆದರೆ ವಿರಾಟ್ನ ಪರಿಸ್ಥಿತಿ ನೋಡಿದಾಗ ಅವನಿಗೆ ವಿಷಯ ಮೊದಲೇ ತಿಳಿದಿದೆ ಅಂತ ನಿಖಿಲ್ಗೆ ಅರ್ಥ ಆಗುತ್ತೆ. ಈ ಬೇಗ ಹಾಸ್ಪಿಟಲ್ಗೆ ಹೋಗೋಣ ಬಾರು ಅಂತ ವಿರಾಟ್ನನ್ನು ಅಲ್ಲಾಡಿಸ್ತಿದ್ದಂತೆ ಅವನು ಎಚ್ಚೆತ್ಕೊಂಡು ಒಮ್ಮೆ ನಿಖಿಲ್ನ ಕಡೆ ನೋಡಿ ಕ್ಯಾಬಿನಿಂದ ವೇಗವಾಗಿ ಹೊರಗೆ ಓಡ್ತಾನೆ. ವಿರಾಟ್ ಅಷ್ಟು ವೇಗವಾಗಿ ಹೋಗೋದನ್ನು ನೋಡಿದ ಆಫೀಸ್ ಸಿಬ್ಬಂದಿ ಶಾಕ್ ಆಗ್ತಾರೆ. ನಿಖಿಲ್ ಕೂಡ ವಿರಾಟ್ನ ಹಿಂದೆ ಹೋಗ್ತಾನೆ. ಹಾಸ್ಪಿಟಲ್ ತಲುಪಿ ಇದ ಮೇಲೆ ರಿಸೆಪ್ಷನಿಸ್ಟ್ನ ಬಳಿ ವಿವರಗಳನ್ನ ತಿಳಿದು ಆಪರೇಷನ್ ಥಿಯೇಟರ್ ಹತ್ರ ಬರ್ತಾರೆ. ಅಲ್ಲಿ ತನುಜ ಟೆನ್ಷನ್ನಿಂದ ಅತ್ತಿಂದಿತ್ತ ತಿರುಗಾಡ್ತಿರ್ತಾಳೆ. ಅವಳ ಡ್ರೆಸ್ ಮೇಲೆಲ್ಲ ರಕ್ತದ ಕಲೆಗಳಿರುತ್ತೆ. ವಿರಾಟ್ನ ಕಣ್ಣುಗಳು ತನುಜಾಳ ಡ್ರೆಸ್ ಮೇಲಿರೋ ರಕ್ತದ ಕಡೆ ಹೋಗಿ ಅಲ್ಲೇ ಸ್ತಬ್ಧವಾಗಿ ನಿಂತುಬಿಡ್ತಾನೆ. ನಿಖಿಲ್ ತನುಜಾಳ ಹತ್ರ ಹೋಗಿ ಚಂದನ ಹೇಗಿದ್ದಾಳೆ ಅಂತ ಆತಂಕದಿಂದ ಕೇಳ್ತಾನೆ. ಅಲ್ಲಿ ನಿಖಿಲ್ನನ್ನು ನೋಡಿ ಅವನನ್ನು ಬಿಗಿಯಾಗಿಟ್ಕೊಂಡು ಅಳ್ತಾಳೆ ತನುಜ. ವಿಷಯ ತಿಳಿದ ಆನಂದ್ ಮತ್ತು ಶ್ರುತಿಯು ಅಲ್ಲಿಗೆ ಬರ್ತಾರೆ. ಆಗಲೇ ನರ್ಸ್ ಹೊರಗೆ ಬರ್ತಿದ್ದಂತೆ ಎಲ್ಲರೂ ಅವಳ ಬಳಿ ಹೋಗ್ತಾರೆ. ವಿರಾಟ್ ಮಾತ್ರ ಆಪರೇಷನ್ ಥಿಯೇಟರ್ ಕಡೆ ನೋಡ್ತಿರ್ತಾನೆ. ನೋಡಿ, ಪೇಷಂಟ್ ತುಂಬ ರಕ್ತಸ್ರಾವ ಆಗಿದೆ, ಪ್ರೆಸೆಂಟ್ ಹಾಸ್ಪಿಟಲ್ನಲ್ಲಿ ಎ ಬಿ ನೆಗೆಟಿವ್ ರಕ್ತ ಲಭ್ಯ ಇಲ್ಲ ಅಂತ ಹೇಳ್ತಿದ್ದಂತೆ ನನ್ನ ರಕ್ತ ತಗೊಳ್ಳಿ, ನಂದು ಅದೇ ಗ್ರೂಪ್ ಅಂತ ಹೇಳ್ತಾನೆ ನಿಖಿಲ್. ನರ್ಸ್ ಅವನನ್ನು ಕರ್ಕೊಂಡು ಬೇರೆ ವಾರ್ಡ್ಗೆ ಹೋಗ್ತಾಳೆ. ಅಳ್ತಿದ್ದ ತನುಜಾಳ ಬಳಿ ಶ್ರುತಿ ಬಂದು, ಚಂದನಾಳಿಗೇನೂ ಆಗೋದಿಲ್ಲ, ಪ್ಲೀಸ್ ಕಾಮ್ ಡೌನ್ ಅಂತಾಳೆ. ಶ್ರುತಿ ಕಡೆ ನೋಡ್ತಾ, ಈಗ ನಿನಗೆ ಖುಷಿ ಆಯ್ತಲ್ಲ, ಯಾವ ತಪ್ಪು ತಿಳಿದ ಚಂದನಾಳ ಮೇಲೆ ಅನಾವಶ್ಯಕವಾಗಿ ದ್ವೇಷ ಸಾಧಿಸಿ ಎಷ್ಟು ಮಾತುಗಳಾಡದೆ ಈಗ ನೀನು ಹೊಟ್ಟೆ ತಣ್ಣಗಾಯ್ತಾ ಅಂತ ಕೋಪದಿಂದ ಹೇಳ್ತಾಳೆ. ನಾನು ದ್ವೇಷ ಸಾಧಿಸಲಿಲ್ಲ, ಸುಮ್ಮನೆ ಕೋಪವಾಗಿದ್ದೆ ಅಷ್ಟೇ, ಆದರೆ ಅದಕ್ಕೆ ಹೀಗಾಗಲಿ ಅಂತ ನಾನು ಎಂದಿಗೂ ಬಯಸಲಿಲ್ಲ ಅಂತ ಅಳ್ತಾ ಅವಳ ಕಡೆ ನೋಡಿ, I'm sorry, ನಿನ್ನೆ ನಾನು ತುಂಬ ಹೆಚ್ಚಾಗಿ ಮಾತಾಡಿಬಿಟ್ಟೆ ಅಂತಾಳೆ ಶ್ರುತಿ. ವಿರಾಟ್ ಮಾತ್ರ ಆಪರೇಷನ್ ಥಿಯೇಟರ್ ಕಡೆ ನೋಡ್ತಿರ್ತಾನೆ. ಆನಂದ್ ಹೋಗಿ ಅವನ ಕೈ ಹಿಡಿದು ಚೇರ್ನಲ್ಲಿ ಕೂರಿಸ್ತಾನೆ. ಏನೂ ಮಾತಾಡದೆ ಸೈಲೆಂಟ್ ಆಗಿರ್ತಾನೆ. ಎರಡು ಗಂಟೆಗಳ ನಂತರ ಡಾಕ್ಟರ್ ಹೊರಗೆ ಬಂದು ಎಲ್ಲರ ಕಡೆ ನೋಡಿ, ಸರ್ಜರಿ ಸಕ್ಸಸ್ಫುಲ್ ಆಗಿದೆ, ಆದರೆ ಅವಳ ಕಂಡೀಷನ್ ತುಂಬ ಕ್ರಿಟಿಕಲ್ ಆಗಿದೆ. ಇಪ್ಪತ್ನಾಲ್ಕು ಗಂಟೆಗಳು ಕಳೆದ ನಂತರ ಏನಾದರೂ ಹೇಳೋದಕ್ಕೆ ಸಾಧ್ಯ. ಈ ನಡುವೆ ಅವಳಿಗೆ ಪ್ರಜ್ಞೆ ಬರಬೇಕು, ಇಲ್ಲದಿದ್ದರೆ ನಾವೇನೂ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಅಲ್ಲಿಂದ ಹೋಗ್ತಾರೆ ಡಾಕ್ಟರ್. ವಿರಾಟ್ ಏನನ್ನೂ ಮಾತಾಡದೆ ಗಟ್ಟಿಯಾಗಿ ಕಣ್ಣು ಮುಚ್ಚಿ ತೆರೀತಾನೆ. ತನ್ನೆದುರು ಕಾಣಿಸ್ತಿರೋ ಗಣೇಶನ ವಿಗ್ರಹದ ಕಡೆ ನೋಡ್ತಾ, ಪ್ರತಿ ಬಾರಿ ನಾನು ಸ್ವಲ್ಪ ಖುಷಿಯಾಗಿದ್ದರೆ ನಿನಗೆ ನೋಡೋದಕ್ಕಾಗೋದಿಲ್ಲ, ಅದಕ್ಕೆ ನೀನಂದರೆ ನನಗೆ ಅಸಹ್ಯ. ಹದಿನೈದು ವರ್ಷಗಳ ಹಿಂದೆ ನನ್ನಿಂದ ಎಲ್ಲವನ್ನ ದೂರ ಮಾಡಿದೆ, ಆದರೂ ನಿಮಗೆ ಖುಷಿಯಾಗಿಲ್ಲ. ಈಗ ಮತ್ತೆ ನಾನು ಸ್ವಲ್ಪ ಖುಷಿಯಾಗಿದ್ದಾಗ ಈಗ ನನ್ನ ಪ್ರಾಣನ ತೆಗೆದುಕೊಂಡು ಹೋಗೋದಕ್ಕೆ ನೋಡ್ತಿದ್ಯಾ. ಆದರೆ ಒಂದೇ ನೆನಪಲ್ಲಿಟ್ಕೋ, ನಾನು ಚಂದನಾಳನ್ನು ಈ ವಿರಾಟ್ನಿಂದ ಯಾರೂ ಬೇರ್ಪಡಿಸೋದಕ್ಕಾಗಲ್ಲ, ಸಾವು ಕೂಡ ಅಂತ ಕೋಪದಿಂದ ಗಣೇಶನ ವಿಗ್ರಹದ ಕಡೆ ನೋಡಿ, ಆ ತಕ್ಷಣ ನನಗೆ ನನ್ನ ಚಂದನ ಬೇಕು, ಕೇಳ್ತಿದ್ದೀರಾ ನೀವು, ನನಗೆ ನನ್ನ ಚಂದನ ಬೇಕು ಅಂತ ಮನಸ್ಸಿನೊಳಗೆ ಅಂದ್ಕೊಳ್ತಾನೆ ವಿರಾಟ್. ಅವನಿಗೆ ಜೋರಾಗಿ ಅಳಬೇಕು ಅಂತಿದೆ, ಆದರೆ ಅತ್ತರೆ ತಾನು ವೀಕ್ ಆಗ್ತೀನಿ ಅಂತ ಹಾಗೆ ಸ್ಟ್ರಾಂಗ್ ಆಗಿ ತನ್ನೆದುರಿಗಿರೋ ಗಣೇಶನ ಕಡೆ ನೋಡ್ತಾ ನಿಂತು ಬಿಡ್ತಾನೆ ವಿರಾಟ್. ಆ ದಿನವಿಡೀ ಎಲ್ಲರೂ ಹಾಸ್ಪಿಟಲ್ನಲ್ಲಿ ಇರ್ತಾರೆ. ರಾತ್ರಿ ಇಡೀ ಹಾಗೆ ಆಪರೇಷನ್ ಥಿಯೇಟರ್ ಕಡೆ ನೋಡ್ತಾ ಕಳೀತಾನೆ ವಿರಾಟ್.
ಮಾರ್ನಿಂಗ್ ಆದರೂ ಚಂದನಾಳಿಗೆ ಪ್ರಜ್ಞೆ ಬರೋದಿಲ್ಲ. ಸಮಯ ಕಳೀತಿದ್ದಂತೆ ಎಲ್ರಿಗೂ ಟೆನ್ಷನ್ ಹೆಚ್ಚಾಗ್ತಿರುತ್ತೆ. ನಿನ್ನೆಯಿಂದ ಚಂದನಾಳನ್ನು ನೋಡದ ವಿರಾಟ್ ಡೋರ್ ಹತ್ರ ಹೋಗಿ ಗ್ಲಾಸ್ ವಾಲ್ನಿಂದ ಒಳಗೆ ನೋಡ್ತಾನೆ. ಚಂದನಾಳ ತಲೆಗೆ ಮತ್ತು ಕೈಗಳಿಗೆ ಬ್ಯಾಂಡೇಜ್ ಇರೋದನ್ನು ನೋಡಿ ಅವನಿಗಿನ್ನೂ ತಡೆಯೋದಕ್ಕಾಗದೆ ಒಳಗೆ ಹೋಗಿ ಅವಳ ಪಕ್ಕದಲ್ಲಿ ಕೂತ್ಕೊಳ್ತಾನೆ. ಚಂದನಾಳ ತಲೆಯನ್ನು ನೇವರಿಸ್ತಾ, ವೇಕಪ್ ಸ್ವೀಟಾರ್ಟ್, ನೀನು ಹೀಗೆ ಮಲಗಿ ನನ್ನ ಪ್ರಾಣ ತೆಗಿತಿದ್ಯಾ, ಇಲ್ಲಿ ತುಂಬ ಪೇಯ್ನ್ ಆಗ್ತಿದೆ ಅಂತ ತನ್ನ ಎದೆ ಕಡೆ ತೋರಿಸ್ತಾ ಹೇಳ್ತಾನೆ ವಿರಾಟ್. ನಿನ್ನ ಮಾತುಗಳನ್ನ ಕೇಳ್ತಿದ್ರೆ ನಾನು ಒಳ ಒಳಗೆ ಬ್ರೇಕ್ ಆಗ್ತಿದ್ದೀನಿ, ನನ್ನ ಪರಿಸ್ಥಿತಿ ನಿನಗೆ ಅರ್ಥ ಆಗ್ತಿದೆಯೋ ಇಲ್ವೋ ಅಂತ ಅವಳ ಕೈ ಹಿಡಿದು ಕೈ ಮೇಲೆ ಮುತ್ತು ಕೊಡ್ತಾನೆ. ವಿರಾಟ್ ಅವರೇ ಅಂತ ಮೆಲ್ಲ ಕಣ್ ತೆರೀತಾಳೆ ಚಂದನ. ಚಂದನ ಅಂತ ಸಂತೋಷದ ನಗುವಿನೊಂದಿಗೆ ಅವಳ ಕಡೆ ನೋಡ್ತಾನೆ ವಿರಾಟ್. ಆ ತಕ್ಷಣ ಪಕ್ಕದಲ್ಲಿರೋ ನೀರನ್ನು ಅವಳಿಗೆ ಸ್ವಲ್ಪ ಕುಡಿಸಿ ಚಂದನಾಳ ಪಕ್ಕದಲ್ಲಿ ಕೂತು ಅವಳ ಕೆನ್ನೆಗಳ ಮೇಲೆ ಕೈ ಇಟ್ಟು ನೇವರಿಸ್ತಾ, ನೀನು ನನ್ನನ್ನು ಹೆದರಿಸ್ಬಿಟ್ಟೆ ಸ್ವೀಟಾರ್ಟ್ ಅಂತ ಅವಳ ಕಣ್ಣುಗಳಲ್ಲಿ ನೋಡ್ತಾ ಹೇಳ್ತಾನೆ. ಆಗಲೇ ಡಾಕ್ಟರ್ ಬಂದು ಚಂದನಾಳನ್ನು ಪರೀಕ್ಷಿಸಿ, ನಾವು she is fine, ಆದರೆ ಅವಳು ಚೇತರಿಸ್ಕೊಳ್ಳೋದು ಕೆಲವು ದಿನಗಳು ಸಮಯ ಬೇಕಾಗುತ್ತೆ, ಯಾಕಂದರೆ ಕಾಲುಗಳ ಹತ್ರ ಫ್ರ್ಯಾಕ್ಚರ್ ಆಗಿದೆ, ಹಾಗಾಗಿ ಹುಷಾರಾಗಿ ನೋಡ್ಕೊಳ್ಳಿ ಅಂತ ಅಲ್ಲಿಂದ ಡಾಕ್ಟರ್ ಹೋಗ್ತಾರೆ. ಡಾಕ್ಟರ್ ಹೋದ್ಮೇಲೆ ವಿರಾಟ್ ಕಡೆ ನೋಡ್ತಾ, the great Virat ದೇವಿಗೆ ಭಯ ಆಗುತ್ತಾ ಅಂತ ಮೆಲ್ಲ ಕೇಳ್ತಾಳೆ ಚಂದನ. ತನ್ನಿಂದ ತನ್ನ ಪ್ರಾಣ ದೂರ ಆದರೆ ಯಾರಿಗಾದರೂ ಭಯ ಆಗೋದಿಲ್ವ ಸ್ವೀಟಾರ್ಟ್? ಹ್ಞೂ, ನೀನು ನನ್ನ ಪ್ರಾಣ, ನಿನಗೇನಾದರೂ ಆಗುತ್ತೆ ಎಂಬ ಆಲೋಚನೆಯನ್ನು ನಾನು ಸಹಿಸಲಾರೆ ಅಂತ ಸಿನ್ಸಿಯರ್ ಆಗಿ ಹೇಳ್ತಾನೆ Virat. I love you Virat ಅವರೇ, love you so much sweetheart. ಆಗಲೇ ತನುಜ ಒಳಗೆ ಬಂದು ಚಂದನಾಳನ್ನು ನೋಡಿ ಅಳ್ತಾ, ನೀನು ಚೆನ್ನಾಗಿದೆಯಲ್ಲ ಅಂತ ಕೇಳ್ತಾಳೆ. ನಾನು ಚೆನ್ನಾಗಿದ್ದೀನಿ ತನುಜ, don't CRY. ಎಲ್ಲರೂ ಚಂದನಾಳನ್ನು ಮಾತಾಡಿಸಿ ಹೊರಗೆ ಹೋಗ್ತಾರೆ. ವಿರಾಟ್ ಮಾತ್ರ ಎಲ್ಲಿಗೂ ಹೋಗದೆ ಚಂದನಾಳನ್ನೇ ನೋಡ್ತಿರ್ತಾನೆ. ಅಷ್ಟು ಗಾಯವಾಗಿದ್ದರೂ ಅವಳ ಮುಖದಲ್ಲಿರೋ ಸಂತೋಷದ ನಗುವನ್ನು ನೋಡಿ ತುಂಬ ಖುಷಿಯಾಗ್ತಾನೆ. ಆ ತಕ್ಷಣ ಅವನ ಕಣ್ಣುಗಳು ಕೆಂಪಾಗಿ ತನ್ನ ಸೆಲ್ ತೆಗೆದು ಆನಂದ್ಗೆ ಏನೋ ಮೆಸೇಜ್ ಮಾಡ್ತಾನೆ. ಆ ಕಡೆಯಿಂದ ಓಕೆ ಅಂತ ಮೆಸೇಜ್ ಬಂದ ಮೇಲೆ ಚಂದನಾಳ ಕೈ ಹಿಡಿದು ಕೈ ಮೇಲೆ ಮುತ್ಕೊಟ್ಟು, ನನಗೆ ಒಂದು ಅರ್ಜೆಂಟ್ ಕೆಲಸ ಇದೆ, ನಾನು ಬೇಗ ಬರ್ತೀನಿ ಸ್ವೀಟಾರ್ಟ್ ಅಂತ ಅಲ್ಲಿಂದ ಹೊರಗೆ ಹೋಗ್ತಾನೆ ವಿರಾಟ್. ಹಳೆ ಬಂಗ್ಲಾದಲ್ಲಿ ಹಿಂತಿರುಗಿ ನಿಂತ್ಬಿಟ್ಟಿರ್ತಾನೆ ವಿರಾಟ್. ಆಗಲೇ ಗಾರ್ಡ್ಗಳ ಕಡೆ ನೋಡಿ ಆನಂದ್ ಏನೋ ಸನ್ನೆ ಮಾಡ್ತಿದ್ದಂತೆ ಒಂದು ವ್ಯಕ್ತಿಯನ್ನು ಕರ್ಕೊಂಡು ಅಲ್ಲಿಗೆ ಬರ್ತಾರೆ. ನನ್ನನ್ನು ಯಾಕೆ ಇಲ್ಲಿ ಕರ್ಕೊಂಡು ಬಂದಿದ್ದೀರಾ ಅಂತ ಹೇಳ್ತಿದ್ದ ಅವನ ಕಡೆ ತಿರುಗ್ತಾನೆ ವಿರಾಟ್. ಆ ವ್ಯಕ್ತಿಯನ್ನು ನೋಡಿ ವಿರಾಟ್ನ ಕಣ್ಣುಗಳು ಕೋಪದಿಂದ ಕೆಂಪಾಗುತ್ತೆ. ಕೋಪದಿಂದ ಗಟ್ಟಿಯಾಗಿ ಮುಷ್ಟಿ ಬಿಗಿದ್ರಿಂದ ನರಗಳೆಲ್ಲ ಹೊರಗುಬ್ಬುತ್ತೆ. ಯಾರು ನೀನು ಅಂತ ಅವನು ಕೇಳಿದ್ರು ಏನು ಉತ್ತರ ನೀಡದೆ ಆ ವ್ಯಕ್ತಿ ಕಡೆ ಕೋಪದಿಂದ ನೋಡ್ತಿರ್ತಾನೆ ವಿರಾಟ್. ಅವನ ಕೂದಲನ್ನು ಹಿಡಿದು ಕಪಾಳಕ್ಕೊಂದು ಹಾಕಿ, ನೆನ್ನೆ ನೀನು ಟ್ರಕ್ನಿಂದ ಯಾರಿಗೆ ಡ್ಯಾಶ್ ಕೊಟ್ಟೆ ಅಂತ ಆನಂದ್ ಕೇಳ್ತಿದ್ದಂತೆ ಆ ವ್ಯಕ್ತಿ ಮೈಯೆಲ್ಲ ಬೆವರು ಸುರಿಯುತ್ತೆ. ಯಾಕಂದರೆ ಆ ಟ್ರಕ್ ಡ್ರೈವರ್ ಅವನೇ ಆಗಿರ್ತಾನೆ. ನಿಮಗೆ ಏನೋ ರಾಂಗ್ ಇನ್ಫಾರ್ಮೇಷನ್ ಬಂದಿದೆ ಅನ್ಕೋತೀನಿ, ನಾ ನಾನು ಯಾರನ್ನೂ ಏನೂ ಮಾಡಿಲ್ಲ ಅಂತ ಭಯದಿಂದ ಹೇಳ್ತಿದ್ದ ಅವನ ಎದೆ ಮೇಲೆ ಒಂದು ಪಂಚ್ ಕೊಡ್ತಾನೆ. ವಿರಾಟ್ನ ಪಂಚ್ ಒಂದು ಕಡೆ ಬಿದ್ದು ತಲೆ ಎತ್ತಿ ವಿರಾಟ್ ಕಡೆ ನೋಡ್ತಾನೆ ಡ್ರೈವರ್. ಕಾಲುಗಳಿಂದ ಆ ಡ್ರೈವರ್ನನ್ನು ಒದೆಯುತ್ತಾ, ನನ್ನ ಚಂದನಾಳನ್ನು ಯಾಕೆ ಕೊಲ್ಲೋದಕ್ಕೆ ನೋಡಿದೆ ಅಂತ ಹಾಗೆ ಕಾಲುಗಳಿಂದ ಅವನ ಮುಖದ ಮೇಲೆ ಹೊಡಿತಿರ್ತಾನೆ. ಅವನ ಮೂಗಿನಿಂದ ರಕ್ತ ಸುರಿತಿದ್ರು ಏನೂ ಮಾತಾಡದೆ ಹಾಗೆ ಇರ್ತಾನೆ ಡ್ರೈವರ್. ಆನಂತರ ಡ್ರೈವರ್ನೆದುರಿಗೆ ಚೇರ್ನಲ್ಲಿ ಕೂತ್ಕೊಂಡು, ನನ್ನ ಚಂದನಾಳನ್ನು ಕೊಲ್ಲೋದಕ್ಕೆ ನಿನಗೆ ಯಾರು ಹೇಳಿದ್ರು ಅಂತ ಕೇಳ್ತಾನೆ ವಿರಾಟ್. ಅವನು ಯಾರೋ ಗೊತ್ತಿಲ್ಲ, ಆದರೆ ಆ ಹುಡುಗಿಯನ್ನು ಕೊಂದರೆ ಹಣ ಕೊಡ್ತೀನಿ ಅಂದ, ಅದಕ್ಕೆ ಹಾಗೆ ಮಾಡಿದೆ, ಪ್ಲೀಸ್ ನನ್ನ ಬಿಟ್ಬಿಡಿ. ಯಾರವನು ಅಂತ ಜೋರಾಗಿ ಕೂಗ್ತಾನೆ ವಿರಾಟ್. ಗೊತ್ತಿಲ್ಲ, ಅವನ ಹೆಸರು ಹೇಳಲಿಲ್ಲ.
ಆಗಲೇ ವಿರಾಟ್ ಆನಂದ್ನ ಕಡೆ ನೋಡ್ತಿದ್ದಂತೆ ತನ್ನ ಸೆಲ್ನಿರೋ ಫೋಟೋವನ್ನು ಡ್ರೈವರ್ಗೆ ತೋರಿಸ್ತಾನೆ ಆನಂದ್. ಹೌದು, ಇವನೇ ಕೊಟ್ಟಿದ್ದ ಅಂತ ಅದರಲ್ಲಿ ಒಂದು ಫೋಟೋದ ಕಡೆ ತೋರಿಸ್ತಾನೆ ಡ್ರೈವರ್. ಗಟ್ಟಿಯಾಗಿ ಕಣ್ಮುಚ್ಕೊಂಡು ಮೋಹನ್ ರಾವ್ ಅಂತ ಅಂದ್ಕೊಳ್ತಾನೆ ವಿರಾಟ್. ಪ್ಲೀಸ್ ನನ್ನ ಬಿಟ್ಬಿಡಿ, ಮನೇಲಿ ನನ್ನ ಹೆಂಡತಿ ಮಕ್ಕಳು ನನಗೆ ಕಾಯ್ತಿರ್ತಾರೆ ಅಂತ ಕೈ ಜೋಡಿಸ್ತಾನೆ ಡ್ರೈವರ್. ಹಣಕ್ಕಾಗಿ ನೀನು ಪ್ರಾಣ ತೆಗೆದುಕೊಳ್ಳಲು ಕೂಡ ಹಿಂಜರಿಯೋದಿಲ್ವೇ? ಅದು ಕೂಡ ನನ್ನ ಚಂದನಾಳ ಪ್ರಾಣ ತೆಗೆದುಕೊಳ್ಳೋದಕ್ಕೆ ನೋಡಿದ್ಯಾ ಅಂತ ಹೇಳ್ತಾನೆ ವಿರಾಟ್. ತಪ್ಪಾಗೋಯ್ತು, ಕ್ಷಮಿಸಿ, ಇನ್ನೆಂದಿಗೂ ಹೀಗೆ ಮಾಡೋದಿಲ್ಲ, ನಾನು ಈ ಊರನ್ನು ಬಿಟ್ಟು ಹೋಗ್ತೀನಿ ಅಂತ ಭಯದಿಂದ ಹೇಳ್ತಿದ್ದ ಡ್ರೈವರ್ನ ಮಾತಿಗೆ ಒಂದು ರೀತಿ ನಗು ಬಂದು ಸೇರುತ್ತೆ ವಿರಾಟ್ನ ಮುಖದ ಮೇಲೆ. ನೀನು ಇಲ್ಲಿಂದ ಹೋಗ್ತೀಯಾ, ಆದರೆ ಮತ್ತೆ ಬರಲಾರದ ಜಾಗಕ್ಕೆ ಅಂತ ವಿರಾಟ್ ಹೇಳ್ತಿದ್ದಂತೆ ಡ್ರೈವರ್ ಭಯದಿಂದ ನಡುಗ್ತಾನೆ. ಅವನಿಗೆ ಅರ್ಥ ಆಗುತ್ತೆ ಇವತ್ತೇ ತನ್ನ ಕೊನೆ ದಿನ ಅಂತ. ಚೇರ್ನಿಂದ ಮೇಲೆದ್ದು ಆ್ಯಸಿಡ್ ಎಂದು ಗಂಭೀರ ಧ್ವನಿಯಲ್ಲಿ ಕೇಳ್ತಾನೆ ವಿರಾಟ್. ಆ ತಕ್ಷಣ ಆನಂದ್ ಒಂದು ಆ್ಯಸಿಡ್ ಬಾಟಲ್ ತಂದು ವಿರಾಟ್ ಕೈಯಲ್ಲಿ ಕೊಡ್ತಾನೆ. ಅದನ್ನು ನೋಡಿದ ಡ್ರೈವರ್ ಪ್ಲೀಸ್ ಸರ್ ನನ್ನ ಕ್ಷಮಿಸಿ ಅಂತ ಅಳ್ತಾ ಇರ್ತಾನೆ. ಡ್ರೈವರ್ನ ಕಡೆ ನೋಡ್ತಾ, ಈಗ ಈ ಆ್ಯಸಿಡ್ ನಿನ್ನ ಮೇಲೆ ನೀನೇ ಸುರಿಬೇಕು, ಇಲ್ದಿದ್ರೆ ಇಲ್ದಿದ್ರೆ ಏನು ಅಂತ ಭಯದಿಂದ ಕೇಳ್ತಾನೆ ಡ್ರೈವರ್. ನಿನ್ನ ಫ್ಯಾಮಿಲಿ ಸಂಪೂರ್ಣವಾಗಿ ನಿನ್ನ ಕಣ್ಣೆದುರಿಗೆ ಸಾಯ್ತಾರೆ ಅಂತ ಆ್ಯಸಿಡ್ ಬಾಟಲ್ ಡ್ರೈವರ್ಗೆ ಎದುರಾಗಿಡ್ತಾನೆ Virat. Ten nine eight seven six five four ಇದರೊಳಗೆ ಇವನ ಆ್ಯಸಿಡ್ ತನ್ನಷ್ಟಕ್ಕೆ ತಾನೇ ತನ್ನ ಮೇಲೆ ಸುರಿಯದೇ ಇದ್ದರೆ ಇವನ ಫ್ಯಾಮಿಲಿಯವರೆಲ್ಲ ಕೊಂದು ಹಾಕಿ ಅಂತ ವಿರಾಟ್ ಹೇಳ್ತಿದ್ದಂತೆ ಡ್ರೈವರ್ ಆ ಆ್ಯಸಿಡ್ ಬಾಟಲ್ನ ತನ್ನ ಕೈಗಳಿಂದ ಹಿಡ್ಕೊಳ್ತಾನೆ. ತ್ರೀ ಟೂ ಒನ್ ಆ ಪದದ ಜೊತೆ ಜೊತೆಯಲ್ಲೇ ಆ ಡ್ರೈವರ್ನ ಅಳು ಸಹ ಸುತ್ತಮುತ್ತಲೆಲ್ಲ ಪ್ರತಿಧ್ವನಿಸುತ್ತೆ. ಗಟ್ಟಿಯಾಗಿ ಕಣ್ಣು ಮುಚ್ಕೊಂಡು ನನ್ನ ಚಂದ್ರಳನ್ನು ನನ್ನಿಂದ ದೂರ ಮಾಡೋ ಆಲೋಚನೆ ಬಂದು ನಾನು ಕೊಲ್ತೀನಿ ಅಂತ ಕಣ್ತೆರೆದು, ಮೋಹನ್ ರಾವ್ ನಿನ್ನ ಸಾವನ್ನ ನೀನೇ ಬಯಸಿ ಆಹ್ವಾನ ಮಾಡ್ಕೊಂಡಿದ್ಯಾ ಅಂತ ಅಂತಾನೆ. ಬಾಸ್, ಈಗ ತಾನೇ ನಿಖಿಲ್ನಿಂದ ಕಾಲ್ ಬಂತು, ಚಂದನ ನಿಮ್ಗೆ ಕಾಯ್ತಿದ್ದಾರಂತೆ ಅಂತ ಹೇಳ್ತಿದ್ದಂತೆ ಡ್ರೈವರ್ ಕಡೆ ತೋರಿಸ್ತಾ, ಇವನನ್ನು ಆ ಮೋಹನ್ ರಾವ್ನ ಹತ್ರ ಪಾರ್ಸೆಲ್ ಮಾಡಿಬಿಡಿ ಮತ್ತು ಅವನ ಸಾವು ಕೂಡ ಹತ್ತಿರದಲ್ಲಿದೆ ಅಂತ ಒಂದು ಮೆಸೇಜ್ ಕೂಡ ಕಳಿಸು ಅಂತ ಹೇಳಿ ಅಲ್ಲಿಂದ ಹೊರಗೆ ಬರ್ತಾನೆ. ಹೊರಗೆ ಬರ್ತಿದ್ದ ವಿರಾಟ್ ಅಲ್ಲೇ ಇನ್ನೊಂದು ರೂಮ್ ಹತ್ರ ನಿಂತು ಒಳಗೆ ನೋಡ್ತಾನೆ. ಬಂಟಿ ಮತ್ತು ಬಬ್ಲು ನನ್ನ ಹಗ್ಗದಿಂದ ಕಟ್ಟಿ ಒಂದು ಬಾಕ್ಸ್ನಲ್ಲಿ ಇಟ್ಟಿರ್ತಾರೆ. ಅವ್ರ ಮೇಲೆ ಐಸ್ನೊಂದಿಗೆ ಐಸ್ ವಾಟರ್ ಕೂಡ ಬೀಳ್ತಿರುತ್ತೆ. ಅವ್ರ ಕಡೆ ಒಂದು ಬಾರಿ ನೋಡಿ ನಿಮಗೆ ಶಿಕ್ಷೆ ನಾಳೆಗೆ ಎಂಡಾಗುತ್ತೆ ಅಂತ ಹೇಳಿ ಅಲ್ಲಿಂದ ಕಾರ್ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಾರೆ ವಿರಾಟ್. ಅವರಿಬ್ಬರು ಇದ್ದರೂ ಕೂಡ ಚಂದನಾಳಿಗೆ ಆಕ್ಸಿಡೆಂಟ್ ಆಗಿದ್ರಿಂದ ವಿರಾಟ್ ಆ ಶಿಕ್ಷೆಯನ್ನು ಕೊಟ್ಟಿದ್ದ. ಚಂದನಾಳ ಹತ್ರ ಕೂತು ನಿಖಿಲ್ ಮತ್ತು ತನುಜ ನಿನ್ನೆ ವಿಷಯದ ಬಗ್ಗೆ ಜಗಳ ಆಡ್ತಿರ್ತಾರೆ. ಆಗಲೇ ಒಳಗೆ ಬಂದ ವಿರಾಟ್, ನೀವಿಬ್ಬರು ಹೊರಗೆ ಹೋಗಿ ಅಂತ ಗಂಭೀರ ಧ್ವನಿಯಲ್ಲಿ ಹೇಳ್ತಿದ್ದಂತೆ ಒಬ್ಬರ ಮುಖ ಒಬ್ಬರು ನೋಡ್ಕೊಂಡು ಅಲ್ಲಿಂದ ಹೊರಗೆ ಹೋಗ್ತಾರೆ ಅವರಿಬ್ಬರು. ನೀವು ಎಲ್ಲಿಗೆ ಹೋಗಿದ್ದೀರಿ ವಿರಾಟ್ ಅವರೇ? ನಾನು ನಿಮ್ಮನ್ನು ತುಂಬ ಮಿಸ್ ಮಾಡಿಕೊಂಡೆ. ಆ ಮಾತಿಗೆ ವಿರಾಟ್ನ ಮುಖದ ಮೇಲೆ ಸಂತೋಷದ ನಗು ಬರುತ್ತೆ. ಅವಳ ಪಕ್ಕದಲ್ಲಿ ಕೂತು, ನಾನು ಜಸ್ಟ್ ಮೂರು ಗಂಟೆಯಿಂದ ಹೊರಗಿದ್ದೆ ಸ್ವೀಟಾರ್ಟ್, ನೀನು ನನ್ನನ್ನು ಆಗಲೇ ಮಿಸ್ ಮಾಡ್ಕೊಂಡ್ಯಾ? ಹ್ಞೂ, ಈ ಹಾಸ್ಪಿಟಲ್ ಬೆಡ್ ಮೇಲೆ ಮಲಗೋದಕ್ಕೆ ನನಗೆ ಬೋರಾಗಿದೆ. ನೀವು ನನ್ನ ಪಕ್ಕದಲ್ಲಿದ್ದರೆ ನಾನು ಖುಷಿಯಾಗಿರ್ತೀನಿ. ಅದಕ್ಕೆ ನೀವು ನನ್ನನ್ನು ಬಿಟ್ಟು ಎಲ್ಲಿಗೂ ಹೋಗಬೇಡಿ, ನನ್ನ ಹತ್ರ ಇರಿ, ಓಕೆನಾ? ಓಕೆ ಸ್ವೀಟಾರ್ಟ್, ಆದರೆ ನೀನು ಇಷ್ಟು ಕ್ಯೂಟಾಗಿ ಹಾಕಿದೀಯಾ ಅಂತ ಅವಳ ಕೆನ್ನೆಗಳನ್ನೆರಡು ಎಳೆದು ಕೆನ್ನೆ ಮೇಲೆ ಮುತ್ತು ಕೊಡ್ತಾನೆ ವಿರಾಟ್.
ನನಗೇನು ಗೊತ್ತು ವಿರಾಟ್ ಅವರೇ ಅಂತ ಕ್ಯೂಟಾಗಿ ಹೇಳ್ತಾಳೆ ಚಂದನ. ಅವಳ ಕಣ್ಣುಗಳಲ್ಲಿ ನೋಡ್ತಾ, ನೀನು ನಿನ್ನೆಯಿಂದ ಹೀಗೆ ಬೆಡ್ ಮೇಲೆ ಮಲಗಿದ್ದಾಗ ನನ್ನ ಪ್ರಾಣ ನನ್ನಿಂದ ದೂರ ಹೋಗ್ತಿರೋ ಭಾವನೆ ಉಂಟಾಯಿತು. ನನ್ನ ಲೈಫ್ನಲ್ಲಿ ನಾನು ಎಲ್ಲವನ್ನ ಕಳ್ಕೊಂಡ ನಂತರ ವಿರಾಟ್ ದೇವ್ನಿಂದ ಆರ್ ಟಿ ಆಗಿ ಬದಲಾದೆ. ಆದರೆ ಈಗ ಒಂದು ವೇಳೆ ನೀನು ನನ್ನಿಂದ ದೂರ ಹೋಗಿದ್ದರೆ ವಿರಾಟ್ನ ಜೊತೆ ಜೊತೆಯಲ್ಲಿ ಆರ್ ಟಿ ಕೂಡ ಸ್ಮ್ಯಾಶ್ ಆಗಿ ಹೋಗ್ತಿದ್ದ. ಯಾಕಂದರೆ ನಾನು ಬದುಕೋದಕ್ಕೆ ಕಾರಣ ನೀನೇ ಚಂದನ. ನೀನು ಬಂದ ಮೇಲೆ ನನ್ನ ಮುಖದ ಮೇಲೆ ಸಂತೋಷದ ನಗು ಬಂತು. ನೀನು ಬಂದ ಮೇಲೆ ಬದುಕಿನ ಮೇಲಿನ ಆಸೆಯು ಹೆಚ್ಚಾಯಿತು ಅಂತ ಹೇಳ್ತಿರುವಾಗ ವಿರಾಟ್ನ ಧ್ವನಿಯಲ್ಲಿನ ಬದಲಾವಣೆಯನ್ನು ಚಂದನ ಗಮನಿಸ್ತಾಳೆ. ವಿರಾಟ್ ಕೈ ಹಿಡಿದು ಅವನ ಹಣೆ ಮೇಲೆ ಮುತ್ತುಕೊಟ್ಟು ಅವನ ಕಣ್ಣುಗಳಲ್ಲಿ ನೋಡ್ತಾ, ನಾನು ನಿಮ್ಮನ್ನು ಬಿಟ್ಟು ಎಲ್ಲಿಗೂ ಹೋಗೋದಿಲ್ಲ ಅಂತ ಹೇಳಿದ್ನಲ್ಲ ವಿರಾಟ್ ಅವರೇ, ನಾನು ಎಂದಿಗೂ ಪ್ರಾಮಿಸ್ ಬ್ರೇಕ್ ಮಾಡೋದಿಲ್ಲ. ನಾನು ನಿಮ್ಮಿಂದ ಯಾರೂ ದೂರ ಮಾಡೋದಕ್ಕಾಗೋದಿಲ್ಲ. ನನಗೆ ನಾನೇ ಅಂದ್ಕೊಂಡ್ರು ನಿಮ್ಮಿಂದ ದೂರ ನಾನು ಹೋಗಲಾರೆ. ಯಾಕಂದರೆ ಈ ಚಂದನ ಯಾವಾಗಲೂ ವಿರಾಟ್ನ ಹತ್ತಿರ ಇರ್ತಾಳೆ ಅಂತ ನಗ್ತಾ ಹೇಳ್ತಾಳೆ ಚಂದನ. ಆ ಮಾತಿಗೆ thank you so much sweetheart ಅಂತ ಅವಳೆರಡೂ ಕೆನ್ನೆಗಳ ಮೇಲೆ ಮುತ್ತು ಕೊಟ್ಟು ಮುಖದ ತುಂಬೆಲ್ಲ ಮುತ್ತುಗಳಿಂದ ತುಂಬಿಡ್ತಾನೆ. I love you so much sweetheart ಅಂತ ಅವಳ ತುಟಿಗಳನ್ನ ತಲುಪಿ ತುಂಬ ಭಾವೋದ್ರೇಕದಿಂದ ಕಿಸ್ ಮಾಡ್ತಿರ್ತಾನೆ ವಿರಾಟ್. ಹತ್ತು ನಿಮಿಷಗಳ ನಂತರ ಅವಳನ್ನ ಬಿಟ್ಟು ಮಲಗು ಸ್ವೀಟ್ ಹಾರ್ಟ್ ಅಂತ ಚಂದನಾಳನ್ನು ಜಾಗರೂಕತೆಯಿಂದ ಬೆಡ್ ಮೇಲೆ ಮಲಗಿಸಿ ಜೋಲಿ ಹಾಡ್ತಾನೆ ವಿರಾಟ್. ಅವನ ಕೈಯನ್ನು ಗಟ್ಟಿಯಾಗಿಟ್ಕೊಂಡು ನಾನು ಮಲಗಿದ ಮೇಲೆ ನೀವು ಎಲ್ಲಿಗೂ ಹೋಗಬೇಡಿ ಅಂತ ಕಣ್ಮುಚ್ಚುತ್ತಾಳೆ ಚಂದನ. ರಾತ್ರಿ ಇಡೀ ಹಾಸ್ಪಿಟಲ್ನ ಇದ್ದಿದ್ದರಿಂದ ಫ್ರೆಶ್ ಆಗೋದಕ್ಕೆ ತನುಜಾಳನ್ನು ಕರ್ಕೊಂಡು ಮನೆಗೆ ಬರ್ತಾನೆ ವಿರಾಟ್. ಮನೆಗೆ ಬಂದ ಮೇಲೆ ನಿಖಿಲ್ ತನ್ನ ರೂಮ್ಗೆ ಹೋಗ್ತಿದ್ರೆ ಅವನ ಕೈ ಹಿಡಿದು I am sorry ಅಂತ ಆ ಕೈಯನ್ನು ಬಿಡ್ತಾಳೆ ತನುಜ. ಸಾರಿ ಯಾಕೆ? ಏನೋ ಕೋಪದಲ್ಲಿ ನಾನು ನಿನ್ನ ಮೇಲೆ ತುಂಬ ಜೋರಾಗಿ ವಾಯ್ಸ್ ರೈಸ್ ಮಾಡಿದೆ ಅನಿಸುತ್ತೆ, ಅದಕ್ಕೆ ಸಾರಿ. ಆದರೆ ನಾನೇನು ಮಾಡಬೇಕು ಹೇಳು? ನಿಮ್ಮ ತಂಗಿ ಎಷ್ಟು ಮಾತುಗಳನ್ನ ಆಡ್ತಿದ್ರು ನೀನು ಸೈಲೆಂಟ್ ಆಗಿದ್ದೆ, ಅದಕ್ಕೆ ನನ್ನ ಕೋಪ ಬಂತು. ತನುಜಾಳ ಕೈ ಹಿಡಿದು ಆ ಸಮಯದಲ್ಲಿ ಶ್ರುತಿಗೆ ಏನಾದರೂ ಹೇಳಿದರೆ ಅವಳು ನನ್ನ ಮೇಲೂ ಕೋಪಗೊಂಡು ಮನೆಯಿಂದ ಹೋಗ್ಬಿಡ್ತಿದ್ಲು. ಯಾಕಂದರೆ ಚಿಕ್ಕಂದಿನಿಂದ ಶ್ರುತಿ ತುಂಬ ಹಠಮಾರಿ, ಯಾರ ಮಾತನ್ನು ಕೇಳ್ತಿರಲಿಲ್ಲ. ಅದಕ್ಕೆ ನಾನು ಆ ಸಮಯದಲ್ಲಿ ಸೈಲೆಂಟ್ ಆಗಿದ್ದೆ. ಆದರೆ ಅದರ ಅರ್ಥ ನಾನು ಚಂದನಾಳ ಮೇಲೆ ಕೋಪ ದ್ವೇಷ ಇದೆ ಅಂತಲ್ಲ ಅಂತ ಸಿನ್ಸಿಯರ್ ಆಗಿ ಹೇಳ್ತಾನೆ ನಿಖಿಲ್. ಹ್ಞೂ it's okay ಬಿಡು, ನಿಂಗೆ ಚಂದನ ಅಂದರೆ ತುಂಬ ಇಷ್ಟ ಅಲ್ವಾ? ಹ್ಞೂ ತುಂಬ ಅಂದರೆ ತುಂಬ ಇಷ್ಟ. ಮತ್ತು ನಾನಂದರೆ ಅಂತ ನಿಖಿಲ್ ಕೇಳಿದ ಪ್ರಶ್ನೆಗೆ ಏನೂ ಮಾತಾಡದೆ ಅವನ ತುಟಿಗಳ ಮೇಲೆ ಕಿಸ್ ಮಾಡ್ತಾಳೆ ತನುಜ. ತನುಜ ಆ ಕಿಸ್ ಮಾಡ್ತಿದ್ದಂತೆ ಶಾಕ್ ಆಗಿ ಅವಳ ಕಡೆ ನೋಡಿ ಆ ತಕ್ಷಣ ಅವಳನ್ನ ಎತ್ಕೊಂಡು ಈಗ ನೀನೆಂದರೆ ನನಗೆ ಎಷ್ಟಿಷ್ಟ ಅಂತ ನಾನು ತೋರಿಸ್ತೀನಿ ಅಂತ ರೂಮ್ ಕರ್ಕೊಂಡು ಹೋಗಿ ಡೋರ್ ಲಾಕ್ ಮಾಡಿಬಿಡ್ತಾನೆ ನಿಖಿಲ್. ಎರಡು ಗಂಟೆಗಳ ನಂತರ ಕಣ್ಣು ತೆರೆದು ಸುತ್ತಲೂ ನೋಡ್ತಾಳೆ ಚಂದನ. ಎದುರಿನ ಚೇರ್ನಲ್ಲಿ ಕೂತು ಐಪ್ಯಾಡ್ನಲ್ಲಿ ಏನೋ ಕೆಲಸ ಮಾಡ್ತಿರ್ತಾನೆ ವಿರಾಟ್. ವಿರಾಟ್ ಅವರೇ, ಹಾಂ ಸ್ವೀಟ್ ಹಾರ್ಟ್ ಅಂತ ಅವಳ ಹತ್ರ ಹೋಗ್ತಾನೆ ವಿರಾಟ್. ಇಲ್ಲಿ ತುಂಬ ಬೋರಾಗಿದೆ, ನಾವು ಮನೆಗೆ ಹೋಗ್ಬಿಡೋಣ ಪ್ಲೀಸ್. ನೋ ಸ್ವೀಟ್ ಹಾರ್ಟ್, ನೀನು ಇನ್ನೂ ಹತ್ತು ದಿನ ಇಲ್ಲಿ ಇರಬೇಕು. ವಾಟ್ ಅಂತ ಜೋರಾಗಿ ಕೂಗ್ತಾಳೆ. ಏನಾಯಿತು, ಯಾಕೆ ಹೋಗ್ತಿದ್ಯಾ? ಹತ್ತು ದಿನ ಇಲ್ಲಿ ಇರಬೇಕಾದ ಅವಶ್ಯಕತೆ ಇದೆಯೇ?
ತುಂಬ ಅವಶ್ಯಕ ಇದೆ ಸ್ವೀಟಾರ್ಟ್. ನೀನು ಸಂಪೂರ್ಣವಾಗಿ ಕ್ಯೂರ್ ಆದಮೇಲೆ ನಾವು ಮನೆಗೆ ಹೋಗೋಣ, ಓಕೆ? ಆದರೆ ಅಷ್ಟು ದಿನ ನಾನಿಲ್ಲಿ ಏನು ಮಾಡಲಿ ವಿರಾಟ್ ಅವರೇ? ರೆಸ್ಟ್ ತಗೋ ಸ್ವೀಟಾರ್ಟ್ ಅಂತ ವಿರಾಟ್ ಹೇಳ್ತಿದ್ದಂತೆ ಅವನ ಕಡೆ ಕೋಪದಿಂದ ನೋಡ್ತಾಳೆ ಚಂದನ. ನನಗೆ ಎಕ್ಸಾಮ್ಸ್ ಇವೆ, ಆ ವಿಷಯ ನಿಮ್ಗೆ ಗೊತ್ತಿದೆಯಲ್ಲ. ನಾನಿಲ್ಲಿ ರೆಸ್ಟ್ ತೆಗೆದುಕೊಂಡ್ರೆ ಎಕ್ಸಾಮ್ ಹೇಗೆ ಬರೀಲಿ? ನೀನು ಎಕ್ಸಾಮ್ ಬರೆಯೋದಕ್ಕೆ ಹೋಗ್ತಿಲ್ಲ ಸ್ವೀಟಾರ್ಟ್, ನಿನ್ನ ಎಕ್ಸಾಮ್ ಆನ್ಲೈನಲ್ಲಿ ನಡೆಯುತ್ತೆ ಅಂತ ಹೇಳ್ತಾನೆ ವಿರಾಟ್. ಕೇವಲ ನನ್ನ ಎಕ್ಸಾಮ್ ಮಾತ್ರನಾ? ಹ್ಞೂ, ಆದರೆ ಅಂತ ಏನೋ ಹೇಳ್ತಿದ್ದ ಚಂದನಾಳ ತುಟಿಗಳನ್ನ ಹಿಡಿತಾನೆ ವಿರಾಟ್. ಹತ್ತು ನಿಮಿಷಗಳ ನಂತರ ಅವಳ ತುಟಿಗಳನ್ನ ಬಿಟ್ಟು, ನೀನು ಮಾತನಾಡಿದ ಪ್ರತಿ ಬಾರಿ ಹೀಗೆ ಮುತ್ತು ಕೊಡುತ್ತಲೇ ಇರ್ತೀನಿ, ಹಾಗಾಗಿ ಏನು ಮಾತಾಡದೆ ಸೈಲೆಂಟಾಗಿರು ಅಂತ ಅವಳ ಕೆನ್ನೆ ಮೇಲೆ ಮುತ್ತು ಕೊಡ್ತಾನೆ ವಿರಾಟ್. ಹಾಂ ಅಂತ ಮೆಲ್ಲಗೆ ಹೇಳ್ತಾಳೆ ಚಂದನ. ಆಗಲೇ ವಿರಾಟ್ನ ಸೆಲ್ಗೇನೋ ಮೆಸೇಜ್ ಬಂದಿದ್ದರಿಂದ ಪಾಕೆಟ್ನಿಂದ ಸೆಲ್ ತೆಗೆದು ಮೆಸೇಜ್ ನೋಡ್ದ. ವಿರಾಟ್ನ ಮುಖದ ಮೇಲೆ ಡೆವಿಲ್ ಸ್ಮೈಲ್ ಬಂದು ಸೇರುತ್ತೆ. ಮೋಹನ್ ರಾವ್ ಈಗ ಅವನ ಫಾರ್ಮ್ ಹೌಸ್ನಲ್ಲಿದ್ದಾನೆ. ಅವನ ಹತ್ರ ಏನಾದರೂ ಆಸ್ತಿ ಉಳಿದಿದೆ ಅಂದರೆ ಅದು ಒಂದೇ ಫಾರ್ಮ್ ಹೌಸ್ನಲ್ಲಿ ಸೋಫಾದಲ್ಲಿ ಕೂತು ತನ್ನ ಕೈಯಲ್ಲಿರೋ ಲೆಟರ್ ಓದುತ್ತಾ ಎದುರಿಗೆ ನೆಲದ ಮೇಲೆ ಬಿದ್ದಿರೋ ಡ್ರೈವರ್ನ ದೇಹದ ಕಡೆ ನೋಡ್ತಾನೆ ಮೋಹನ್. ಆಗಲೇ ಹೊರಗಿನಿಂದ ಬಂದ ನಿಶಾ ಅಲ್ಲಿ ಆ ಡ್ರೈವರ್ನ ದೇಹವನ್ನು ನೋಡಿ ಜೋರಾಗಿ ಕೂಗ್ತಾಳೆ. ಮಗಳ ಕೂಗಿಗೆ ಈ ಲೋಕಕ್ಕೆ ಬರ್ತಾನೆ ಮೋಹನ್ ರಾವ್. ಈ ಬಾಡಿಯನ್ನು ಇಲ್ಲಿಂದ ತೆಗೆದುಹಾಕಿ ಅಂತ ಜೋರಾಗಿ ಕೂಗ್ತಿದ್ದಂತೆ ಅಲ್ಲಿರೋ ಕೆಲವರು ಎಳೆದುಕೊಂಡು ಡ್ರೈವರ್ನ ಬಾಡಿಯನ್ನು ತೆಗೆದುಕೊಂಡು ಹೊರಗೆ ಹೋಗ್ತಾರೆ. ಡ್ಯಾಡ್, ಯಾರವನು ಅಂತ ಗಾಬರಿಯಾಗಿ ಕೇಳ್ತಾಳೆ ನಿಶಾ. ಚಂದನಾಳ ಮೇಲೆ ಅಟ್ಯಾಕ್ ಮಾಡಿದ ಡ್ರೈವರ್ ಅಂತ ಹೇಳ್ತಾನೆ ಮೋಹನ್ ರಾವ್. ವಾಟ್ ಅಂತ ಶಾಕ್ ಆಗಲ್ಲೇ ಸೋಫಾದಲ್ಲಿ ಕೂತು ಬಿಡ್ತಾಳೆ. ಹ್ಞೂ, ನಾನು ಆ ಚಂದನಾಳನ್ನು ಕೊಲ್ಲೋದಕ್ಕೆ ಪ್ಲ್ಯಾನ್ ಮಾಡಿದೆ. ಯಾಕಂದರೆ ಆ ವಿರಾಟ್ ದೇವನ ಒಂದೇ ಒಂದು ವೀಕ್ನೆಸ್ ಆ ಚಂದನ. ಅವಳ ಸತ್ತರೆ ಆಗ ವಿರಾಟ್ ವೀಕ್ ಆಗ್ತಾನೆ, ಆಗ ನಾವು ಅವನ ಮೇಲೆ ಅಟ್ಯಾಕ್ ಮಾಡ್ಬೋದು ಅಂತ ಅಂದ್ಕೊಂಡೆ ಅಂತ ಹೇಳ್ತಾನೆ ಮೋಹನ್ ರಾವ್. ನೀನು ಚಂದನಾಳನ್ನು ಕೊಂದರೆ ನಾನು ನಿನ್ನನ್ನು ಬಿಡ್ತೀನಿ ಅಂತ ಅಂದ್ಕೊಂಡಿದ್ಯಾ ಅಂತ ಜೋರಾಗಿ ಕೇಳಿಸಿದ ಧ್ವನಿಗೆ ತಂದೆ ಮಗಳಿಬ್ಬರು ಡೋರ್ ಕಡೆ ನೋಡ್ತಾರೆ. ಅಲ್ಲಿ ಮಹದೇವ್ ಅವರು ಕೋಪದಿಂದ ನೋಡ್ತಿರ್ತಾರೆ. ಮೋಹನ್ ರಾವ್ನ ಎದುರಿಗೆ ಬಂದು ನಿಂತು, ಎಷ್ಟು ಧೈರ್ಯ ನಿನಗೆ ನನ್ನ ಮಗಳನ್ನ ಕೊಲ್ಲೋದಕ್ಕೆ ಟ್ರೈ ಮಾಡ್ತೀಯಾ ಅಂತ ಕೋಪದಿಂದ ಕೂಗ್ತಾರೆ ಮಹದೇವ್ ಅವರು. ಧೈರ್ಯದ ಬಗ್ಗೆ ನೀನು ನನ್ನ ಜೊತೆ ಮಾತಾಡಬೇಡ ಮಹದೇವ್, ನಿನಗೆ ಗೊತ್ತು ನನ್ನಲ್ಲಿ ಎಷ್ಟು ಧೈರ್ಯ ಇದೆ ಅಂತ. ಮತ್ತು ನಿನ್ನ ಮಗಳು ಆ ವಿರಾಟ್ನ ವೀಕ್ನೆಸ್ ಮತ್ತು ಆ ವಿರಾಟ್ನ ನನ್ನ ಶತ್ರು ಅಂತ ಹೇಳ್ತಾರೆ ಮೋಹನ್ ರಾವ್. ಮೋಹನ್ ರಾವ್ನ ಕಡೆ ನೋಡಿ, ಚಂದನ ನನ್ನ ಮಗಳು, ನಿನಗೆ ವಿರಾಟ್ನೊಂದಿಗೆ ಇರೋ ಶತ್ರುತ್ವ ಒಂದು ಕಡೆ, ನನ್ನ ಮಗಳು ಇನ್ನೊಂದು ಕಡೆ. ನೀನು ನನ್ನ ಮಗಳನ್ನು ಟಾರ್ಗೆಟ್ ಮಾಡದಿರಬೇಕಿತ್ತು ಮೋಹನ್ ಅಂತ ಜೋರಾಗಿ ಕೂಗ್ತಾರೆ ಮಹಾದೇವ್. ನೀನು ಮಾಡಿದ ತಪ್ಪುಗಳನ್ನೆಲ್ಲ ಒಪ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ನಲ್ಲ, ನೀನು ಪ್ಲೇಟ್ ಬದಲಾಯಿಸಿದಾಗ ನಿನ್ನ ಮಗಳನ್ನು ನಾನು ಯಾಕೆ ಬಿಡಬೇಕು? ಅಷ್ಟೇ ಅಲ್ಲ, ಈಗ ಚಂದನ ನಿನ್ನ ಮಗಳಲ್ಲ, ಆ ವಿರಾಟ್ನ ವೈಫ್, ಅವನ ಫ್ಯಾಮಿಲಿ ಅಂತ ಹೇಳ್ತಾನೆ ಮೋಹನ್ ರಾವ್. ಆ ತಕ್ಷಣ ಅವಳ ಕಾಲರ್ ಹಿಡ್ಕೊಂಡು, ನಿನ್ನ ಬಳಿ ಇರೋದನ್ನೆಲ್ಲ ನನ್ನಿಂದಲೇ ಬಂದಿದೆ ಎಂಬ ವಿಷಯ ಮರಿಬೇಡ ಮೋಹನ್. ಇಂದ್ರದೇವನ ಫ್ಯಾಮಿಲಿಯೊಳಗೆ ನಾನು ನಿನ್ನ ಕರ್ಕೊಂಡು ಹೋದೆ, ನೀನವರ ಆಸ್ತಿಗಳನ್ನೆಲ್ಲ ಕಬಳಿಸಲು ನೋಡಿದಾಗ ನಾನು ನಿನಗೆ ಹೆಲ್ಪ್ ಮಾಡಿದೆ. ಅಂತಹ ನೀನು ಇವತ್ತು ನನ್ನ ಹಿಂದೆ ನನ್ನ ಮಗಳನ್ನು ಕೊಲ್ಲೋದಕ್ಕೆ ಪ್ಲ್ಯಾನ್ ಮಾಡ್ತೀಯಾ?
ಮಹದೇವ್ ಅವರ ಕೈಯನ್ನು ಜೋರಾಗಿ ಹಿಡ್ದಿರ್ತಾರೆ. ಅದು ಬಿಟ್ಟು ಇನ್ನೇನು ಮಾಡಬೇಕು ನಾನು? ಕಾಲ ಮೇಲೆ ಕಾಲು ಹಾಕೊಂಡು ಕೂರು ಅಂತೀಯಾ? ಇಲ್ಲಿ ನನ್ನ ಆಸ್ತಿಗಳೆಲ್ಲ ಹೋಯಿತು, ನಾನು ರೋಡಿಗೆ ಬಂದಿದ್ದೀನಿ. ಆ ವಿರಾಟ್ ಮೇಲೆ ಸೇಡು ತೀರಿಸ್ಕೊಳ್ಳೋಕೆ ಅದೊಂದೇ ದಾರಿ ಇದೆ ನನ್ನ ಹತ್ರ ಅಂತ ಹೇಳ್ತಾರೆ ಮೋಹನ್ ರಾವ್. ನೀನು ಹೇಗೆ ಹೋದ್ರೂ ನನಗೆ ಅನಾವಶ್ಯಕ ಮೋಹನ್, ಆದರೆ ಒಂದನ್ನು ನೆನಪಲ್ಲಿಟ್ಕೋ, ನೆಕ್ಸ್ಟ್ ಟೈಮ್ ನೀನು ನನ್ನ ಮಗಳನ್ನು ಕೊಲ್ಲೋದಕ್ಕೆ ಪ್ಲ್ಯಾನ್ ಮಾಡಿದ್ರೆ ನಾನು ನಿನ್ನನ್ನು ಕೊಲ್ತೀನಿ ಅಂತ ಕೋಪದಿಂದ ಹೇಳ್ತಾರೆ ಮಹಾದೇವ್ ಅವರು. ಅಂಕಲ್, ನೀವು ಹೆಚ್ಚಾಗಿ ಮಾತಾಡ್ತಿದ್ದೀರಿ ಅಂತ ಕೋಪದಿಂದ ಕೂಗ್ತಾಳೆ ನಿಶಾ. ಚಿಕ್ಕ ಹುಡುಗಿ ದೊಡ್ಡವ್ರ ಮಧ್ಯೆ ಬಾರದೆ ಪಕ್ಕದಲ್ಲಿದ್ದರೆ ನಿನಗೆ ಉತ್ತಮ, ಮತ್ತು ನೀನು ಅಂತ ಮೋಹನ್ ರಾವ್ನ ಕಡೆ ನೋಡ್ತಾ, ನಾನೆಷ್ಟು ಪಾಪಗಳನ್ನ ಮಾಡಿದ್ರೂ ನನ್ನ ಮಗಳೆಂದರೆ ಅವನಿಗೆ ಪ್ರಾಣ, ಅಂತಹ ನನ್ನ ಚಂದನಾಳ ಮೇಲೆ ಅಟ್ಯಾಕ್ ಮಾಡಿದ್ದಕ್ಕೆ ನಿನ್ನನ್ನು ವಿರಾಟ್ ಬಿಡೋದಿಲ್ಲ ಅಂತ ಹೇಳ್ತಾನೆ ಮಹಾದೇವ್ ಅವರು. ನನ್ನನ್ನು ಮಾತ್ರವಲ್ಲ ಮಹಾದೇವ್, ನಿನ್ನನ್ನು ಕೂಡ ಅವನು ಬಿಡೋದಿಲ್ಲ, ಅದು ನೆನಪಿನಲ್ಲಿಟ್ಕೋ, ಯಾಕಂದರೆ ನಡೆದದ್ರಲ್ಲಿ ನಿನ್ನದು ಅಷ್ಟೇ ತಪ್ಪಿದೆ ಅಂತ ಮೋಹನ್ ರಾವ್ ಹೇಳ್ತಿದ್ದಂತೆ ಸ್ವಲ್ಪ ಹೊತ್ತು ಸೈಲೆಂಟ್ ಆಗಿಬಿಡ್ತಾರೆ ಮಹಾದೇವ್. ಆ ನಂತರ ಗಟ್ಟಿಯಾಗಿ ಉಸಿರು ತಗೊಂಡು, ನಾನೆಲ್ಲದಕ್ಕೂ ಸಿದ್ಧ, ಆದರೆ ನಿನ್ನ ಬಗ್ಗೆ ನೀನು ನೋಡ್ಕೋ ಅಂತ ಅಲ್ಲಿಂದ ಹೊರಗೆ ಹೋಗ್ತಾರೆ ಮಹಾದೇವ್. ನರ್ಸ್ ತಂದ ಕಿಚಡಿ ಕಡೆ ನೋಡಿ ಕೋಪದಿಂದ ನರ್ಸ್ನನ್ನು ತನ್ನ ರೂಮ್ನಿಂದ ಹೊರಗೆ ಕಳಿಸ್ಬಿಡ್ತಾಳೆ ಚಂದನ. ಆಗಲೇ ವಿರಾಟ್ ಕಿಚಡಿ ಬೌಲ್ ತೆಗೆದುಕೊಂಡು ಚಂದನಾಳ ಹತ್ರ ಬಂದು ಅವಳ ಪಕ್ಕದಲ್ಲಿ ಕೂತ್ಕೊಳ್ತಾನೆ. ನಾನು ಈ ಫುಡ್ ತಿನ್ನೋದಿಲ್ಲ, ನನಗೆ ಚೈನೀಸ್ ಬೇಕು. ನೀನೀಗ ಅಂತಹ ಜಂಕ್ ಫುಡ್ ತಿನ್ನಬಾರ್ದು sweet heart, present light food ತಿಂದರೆ ಮಾತ್ರ ನಿನಗೆ ಬೇಗ ಡೈಜೆಸ್ಟ್ ಆಗುತ್ತೆ ಅಂತ ಸ್ಪೂನ್ ಅವಳ ಬಾಯಿ ಹತ್ರ ಇಡ್ತಾನೆ ವಿರಾಟ್. ನಾನು ತಿನ್ನೋದಿಲ್ಲ, ಈಗ ನೀನು ನನ್ನ ಮಾತು ಕೇಳಿ ಫುಡ್ ತಿನ್ನದೇ ಇದ್ದರೆ ಹತ್ತು ದಿನಗಳ ಬದಲಿಗೆ ಇಪ್ಪತ್ತು ದಿನಗಳಿಲ್ಲೇ ಇರಬೇಕಾಗುತ್ತೆ ಸ್ವೀಟ್ ಹಾರ್ಟ್ ಅಂತ ವಿರಾಟ್ ಹೇಳ್ತಿದ್ದಂತೆ ಬಾಯಿ ತೆರೆದು ಕಿಚಡಿ ತಿಂತಾಳೆ ಚಂದನ. ಮುಖ ಊದಿಸ್ಕೊಂಡಿರ್ತಾಳೆ. ವಿರಾಟ್ ತಿನ್ನಿಸ್ತಿದ್ರೆ ಬುದ್ಧಿವಂತಿಕೆಯಿಂದ ತಿನ್ನುತ್ತಾ, ನೀವು ಹೀಗೆ ನನ್ನಿಂದ ಬಲವಂತವಾಗಿ ತಿನ್ನಿಸೋದಕ್ಕಾಗೋದಿಲ್ಲ ಅಂತ ಹೇಳ್ತಾಳೆ ಚಂದನ. ನಾನೇನಾದರೂ ಮಾಡಬಲ್ಲೆ ಸ್ವೀಟ್ ಹಾರ್ಟ್, ಇಲ್ದಿದ್ರೆ ಗೊತ್ತಿದೆ ಅಲ್ಲ ನಾನೇನು ಮಾಡ್ತೀನಿ ಅಂತ. ಗೊತ್ತು, ಇಲ್ಲೇ ಇಪ್ಪತ್ತು ದಿನ ನಾನು ಇಡ್ತೀರಿ. ಮೆಲ್ಲಗೆ ನಕ್ಕು ಚಂದನಾಳ ಬಾಯಿಯನ್ನು ಒರೆಸಿ ಮೆಡಿಸಿನ್ ಕೊಟ್ಟ ಮೇಲೆ ಅಲ್ಲಿಂದ ಹೋಗ್ತಿದ್ದ ವಿರಾಟ್ನ ಕೈ ಹಿಡಿತಾಳೆ ಚಂದನ. ಏನಾಯಿತು ಸ್ವೀಟ್ ಹಾರ್ಟ್, ನೀವೆಲ್ಲಿಗೆ ಹೋಗ್ತಿದ್ದೀರಿ? ನನ್ನ ಬಿಟ್ಟು ಎಲ್ಲಿಗೂ ಹೋಗಬೇಡಿ, ಇಲ್ಲಿ ಮಲಗಿ ಅಂತ ಚಂದನ ಹೇಳ್ತಿದ್ದಂತೆ ಮೆಲ್ಲಗೆ ನಕ್ಕು ಅವಳ ಪಕ್ಕದಲ್ಲಿ ಮಲಗ್ತಾನೆ ವಿರಾಟ್. ಕಾಲು ಫ್ರ್ಯಾಕ್ಚರ್ ಆಗಿರೋದ್ರಿಂದ ಸೈಡಿಗೆ ತಿರುಗಲು ಆಗೋದಿಲ್ಲ ಚಂದನಾಳಿಗೆ. ಅದಕ್ಕೆ ಅವಳ ಸೊಂಟ ಸುತ್ತ ಕೈ ಹಾಕಿ ಅವಳ ಕತ್ತಿನ ಹತ್ತಿರ ತಲೆ ಇಟ್ಟು ಅಲ್ಲಿ ಮೆಲ್ಲಗೆ ಮುತ್ತು ಕೊಡ್ತಾನೆ ವಿರಾಟ್. ವಿರಾಟ್ ಅವರೇ, ಪ್ಲೀಸ್ ಪ್ಲೀಸ್ what sweet heart, ನೀವು ಸೈಲೆಂಟಾಗಿ ಮಲಗಿ, ಹಾಗೆ ಮಾಡಬೇಡಿ ಪ್ಲೀಸ್. ಮಾಡಿದ್ರೆ ಏನಾಗುತ್ತೆ? ಏನೂ ಆಗೋದಿಲ್ಲ ಅಂತ ಕಣ್ಮುಚ್ತಾಳೆ ಚಂದನ. ಅವಳ ಕೆನ್ನೆ ಮೇಲೆ ಮುತ್ತು ಕೊಟ್ಟು ಸೋ ಸ್ವೀಟ್ ಅಂತ ಬುದ್ಧಿವಂತಿಕೆಯಿಂದ ಮಲಗ್ತಾನೆ ವಿರಾಟ್. ಕತೆ ಮುಂದುವರಿಯುತ್ತೆ. Thank you.